ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಬ್ರಾಹ್ಮಣ ಮಧ್ಯದಲ್ಲಿ ಪಾಂಡವರಿರುವುದನ್ನು ತಿಳಿದು ಶ್ರೀಕೃಷ್ಣನು ಬಲರಾಮನಿಗೆ ತಿಳಿಸಿದುದು. ಬಿಲ್ಲನ್ನು ನೋಡಿದೊಡನೆ ರಾಜನಿಗೆ ಆಶಾಭಂಗವು ರಾಜರಿಗೆ ಆಶಾಭಂಗವು. ಶಿಶುಪಾಲಾದಿಗಳು ಬಿಲ್ಲನ್ನು ಬಗ್ಗಿಸುವುದಕ್ಕೆ ಪ್ರಯತ್ನಿಸಿ ಭಂಗ ಹೊಂದಿದುದು. ಅಂತಿಮವಾಗಿ ಅರ್ಜುನನ ಪ್ರಯತ್ನವು ಎಂಬ ಇನ್ನೂರ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಆ ಸ್ವಯಂವರಕ್ಕಾಗಿ ಬಂದ ಕ್ಷತ್ರಿಯರೆಲ್ಲರೂ ಕಿರೀಟ ಕುಂಡಲಾದಿಗಳಿಂದ ಅಲಂಕೃತರಾಗಿದ್ದರು. ಒಬ್ಬೊಬ್ಬರು ದರ್ಪವುಳ್ಳವರು ಮತ್ತು ರೂಪ, ವೀರ್ಯ, ಕುಲ, ಶೀಲ, ಧನ, ಯೌವನಗಳಿಂದ ಒಬ್ಬರನ್ನೊಬ್ಬರು ಮೀರಿಸುವಂತೆ ಉತ್ಸಾಹದಿಂದ ಕೂಡಿದ್ದರು. ಅವರು ತಮ್ಮ ತಮ್ಮ ಅಸ್ತ್ರ ಬಲಕ್ಕೂ ದೇಹ ಬಲಕ್ಕೂ ಯಾವುದು ಅಸಾಧ್ಯವಲ್ಲವೆಂಬ ಮದೋದ್ರೇಕದಿಂದ ಹಿಮಾಲಯದಲ್ಲಿ ಹುಟ್ಟಿದ ಮದದಾನೆಗಳಂತೆ ಒಬ್ಬರನ್ನೊಬ್ಬರು ಹುರುಡಿಸಿ ನೋಡುತ್ತಾ ಆಯುಧ ಪಾಣಿಗಳಾಗಿ ಮೇಲಕ್ಕೆದ್ದರು. ದ್ರೌಪದಿಯ ವಿಷಯದಲ್ಲಿ ತಮಗುಂಟಾದ ಮೋಹದಿಂದ ಮನ್ಮಥ ವಿಕಾರಗಳಿಗೆ ಒಳಗಾಗಿದ್ದ ಆ ರಾಜರು, ಈ ದ್ರೌಪದಿಯೇನೋ ನನ್ನವಳೆ ಎಂದು ಹೇಳುತ್ತಾ ಆಸನಗಳಿಂದೆದ್ದು ರಂಗಕ್ಕೆ ಇಳಿದು ನಿಂತರು. ಆಗ ರಾಜರು ಪರ್ವತರಾಜ ಪುತ್ರಿಯಾದ ಪಾರ್ವತಿಯ ವಿವಾಹ ಕಾಲದಲ್ಲಿ ದೇವ ಸಮೂಹವು ಹೇಗೋ ಹಾಗೆ ಕಾಣಿಸಿದರು. ಮನ್ಮಥ ಬಾಣಗಳಿಂದ ಪೀಡಿತವಾದ ಸರ್ವಾವಯವಗಳುಳ್ಳ ಆ ರಾಜರಲ್ಲಿ ಹಿಂದೆ ಬಹುಕಾಲದಿಂದ ಅನ್ಯೋನ್ಯ ಮೈತ್ರಿಯಲ್ಲಿ ಇದ್ದವರು ದ್ರೌಪದಿಗಾಗಿ ತಮ್ಮೊಳಗೆ ದ್ವೇಷವನ್ನು ತಾಳಿದರು. ದೇವತಾ ಗಣಗಳು, ರುದ್ರರು, ಆದಿತ್ಯರು, ವಸುಗಳು, ಅಶ್ವಿನಿ ದೇವತೆಗಳು, ಸಾಧ್ಯರು, ಮರುತ್ತುಗಳು, ಯಕ್ಷರು ಯಮನನ್ನು ಕುಬೇರನನ್ನು ಪುರಸ್ಕರಿಸಿಕೊಂಡು ವಿಮಾನಗಳನ್ನೇರಿ ಬಂದು ಅಲ್ಲಿ ನೆರೆದರು. ಅಸುರರು, ಗರುಡರು, ಮಹಾನಾಗರು, ನಾರದ ಪರ್ವತಾದಿ ದೇವಋಷಿಗಳು, ಅಪ್ಸರಸ್ಸುಗಳು, ಚಾರಣರೊಡನೆ ವಿಶ್ವಾವಸು ಮೊದಲಾದ ಗಂಧರ್ವ ಶ್ರೇಷ್ಠರು ಅಲ್ಲಿಗೆ ಬಂದರು. ಬಲರಾಮನು, ಕೃಷ್ಣನು, ಅವರ ಆಶ್ರಿತರಾದ ಯಾದವರು, ಅಂಧಕ ವೃಷ್ಣಿಗಳು ಆ ಉತ್ತಮ ಉತ್ಸವ ದರ್ಶನಕ್ಕಾಗಿ ನೆರೆದಿದ್ದರು. ಆಗ ಕಮಲ ಸರೋವರ ಕಿಳಿಯುವ ಮದದಾನಗಳಂತೆ ಸರ್ವಾಂಗ ಸುಂದರಗಳಾದ ಮದದಾನಗಳಂತಿರುವ ಪಂಚಪಾಂಡವರು ಬಂದು ಬೂದಿ ಮುಚ್ಚಿದ ಕೆಂಡಗಳಂತೆ ಬ್ರಾಹ್ಮಣರ ನಡುವೆ ಇರುವುದನ್ನು ಕಂಡು ಸ್ವಲ್ಪ ಹೊತ್ತು ತನ್ನಲ್ಲಿಯೇ ಯೋಚಿಸುತ್ತಿದ್ದು, ಆಮೇಲೆ ಪಕ್ಕದಲ್ಲಿದ್ದ ಬಲರಾಮನಿಗೆ ಯುಧಿಷ್ಠಿರನನ್ನು, ಭೀಮನನ್ನು, ಅರ್ಜುನನನ್ನು, ನಕುಲ ಸಹದೇವರನ್ನು ಶ್ರೀಕೃಷ್ಣನು ಬೇರೆ ಬೇರೆಯಾಗಿ ತೋರಿಸಿದನು.
ಬಲರಾಮನು ಮೆಲ್ಲ ಮೆಲ್ಲಗೆ ಅವರನ್ನು ಕಂಡು ಮನಸ್ಸಿನಲ್ಲಿ ಸಂತೋಷಗೊಂಡು ಕೃಷ್ಣನನ್ನು ನೋಡಿದನು. ವೀರರಾದ ಇತರ ರಾಜರು, ರಾಜಪುತ್ರರು, ರಾಜಪೌತ್ರರು ದ್ರೌಪದಿಯಲ್ಲಿಯೇ ನಟ್ಟ ಕಣ್ಮನವುಳ್ಳವರಾಗಿ ಕಣ್ಮನಗಳುಳ್ಳವರಾಗಿ ಆ ಸಂಭ್ರಮದಲ್ಲಿ ತುಟಿಗಳನ್ನು ಕಚ್ಚುತ್ತಾ ಕೆಂಪೇರಿದ ಕಣ್ಣುಗಳಿಂದ ಅಂಗಚೇಷ್ಟೆಗಳನ್ನು ಮಾಡುತ್ತಿದ್ದರೆ ಹೊರತು ಅವರಾರು ಪಂಚ ಪಾಂಡವರನ್ನು ತಿಳಿಯಲಿಲ್ಲ. ಹಾಗೆಯೇ ಆ ಐದು ಮಂದಿ ಪಾಂಡವರು ಆ ದ್ರೌಪದಿಯನ್ನು ನೋಡಿ ಮನ್ಮಥ ಬಾಣದಿಂದ ಬಾಧಿತರಾಗಿದ್ದರು. ಆಗ ಆಕಾಶದಲ್ಲಿ ದೇವತೆಗಳು, ಋಷಿಗಳು, ಗಂಧರ್ವರು, ಅಸುರರು, ಗರುಡರು, ನಾಗರು, ಸಿದ್ಧರು ನೆರೆದುದರಿಂದ ಅಂತರಿಕ್ಷದ ಕಡೆಯಿಂದ ದಿವ್ಯ ಗಂಧವು ಬರುತ್ತಿದ್ದಿತು. ಆಕಾಶದಿಂದ ದಿವ್ಯ ಪುಷ್ಪಗಳು ವರ್ಷಿಸುತ್ತಿದ್ದವು. ದುಂದುಭಿಗಳು ಮೊಳಗುತ್ತಿದ್ದವು. ಕೊಳಲು, ವೀಣೆ, ಪಣವ ಮುಂತಾದವುಗಳು ಅನಾದದಿಂದ ನಭೋಮಂಡಲವೆಲ್ಲವೂ ತುಂಬಿದ್ದಿತು. ನಾಲ್ಕು ಕಡೆಗಳಲ್ಲಿಯೂ ದೇವ ವಿಮಾನಗಳು ಕಿಕ್ಕಿರಿದು ತುಂಬಿ ಕಿಕ್ಕಿರಿಸಿ ತುಂಬಿದ್ದವು. ಆಮೇಲೆ ಅಲ್ಲಿ ನೆರೆದಿದ್ದ ರಾಜ ಸಮೂಹಗಳೆಲ್ಲ ದ್ರೌಪದಿಯ ನಿಮಿತ್ತವಾಗಿ ತಮ್ಮ ತಮ್ಮ ಪರಾಕ್ರಮಗಳನ್ನು ಹೊರಪಡಿಸುವುದಕ್ಕೆ ಪ್ರಾರಂಭಿಸಿದರು. ಕರ್ಣ ದುರ್ಯೋಧನರು, ಸಾಲ್ವನು, ಶಲ್ಯನು, ಅಶ್ವತ್ಥಾಮನು, ಕೌಥ ಸುನೀತರು, ದಂತವಕ್ರನು, ವಂಗ ಕಳಿಂಗ ರಾಜರು, ಪಾಂಡ್ಯ ಪುಂಡ್ರ ವಿದೇಹ ರಾಜರು, ಯವನ ದೇಶದ ರಾಜನು, ಇವರಲ್ಲದೆ ಇನ್ನೂ ಕಮಲ ನೇತ್ರರು, ಆಜಾನುಬಾಹುಗಳು, ಹಾರ ಕೇಯೂರ ಕಿರೀಟಾಲಂಕೃತರು, ಅಸಮಾನ ಬಲವೀರ್ಯವುಳ್ಳವರು ಆದ ನಾನಾ ದೇಶದ ರಾಜರು, ರಾಜಪುತ್ರರು, ರಾಜಪೌತ್ರರು ತಮ್ಮ ತಮ್ಮ ಪರಾಕ್ರಮಗಳನ್ನು ಕುರಿತು ವಿಧ ವಿಧವಾಗಿ ಹೊಗಳಿಕೊಳ್ಳುತ್ತಿದ್ದರೆ ಹೊರತು ದೃಢವಾದ ಆ ಬಿಲ್ಲನ್ನು ಬಗ್ಗಿಸಲು ಹಲವರಿಗೆ ಮನಸ್ಸಿನಿಂದಾದರೂ ಎಣಿಸುವುದಕ್ಕೆ ಆಗಲಿಲ್ಲ. ಕೆಲವು ಮಂದಿ ರಾಜರು ಮಹತ್ತಾದ ಆ ಧನುಸ್ಸನ್ನು ನಾಣೇರಿಸಲು ತಮ್ಮ ತುಟಿಗಳನ್ನು ಕಚ್ಚಿಕೊಂಡು ತಮ್ಮ ತಮ್ಮ ಶಕ್ತಿಗೂ ಶಿಕ್ಷೆಗೂ ಸಾಮರ್ಥ್ಯ ಸಾಹಸಗಳಿಗೂ ತಕ್ಕಂತೆ ಪ್ರಯತ್ನಿಸಿಯೂ ಸಾಧ್ಯವಿಲ್ಲದೆ ತತ್ತರಿಸಿ ನೆಲಕ್ಕೆ ಬಿದ್ದು ಸ್ವಲ್ಪ ಹೊತ್ತಿನವರೆಗೂ ಪ್ರಜ್ಞೆಯೇ ಇಲ್ಲದಿದ್ದರು. ಅವರ ಶಕ್ತಿಯೊಡಗಿ ಕಿರೀಟ ಹಾರಗಳೆಲ್ಲ ಕದಲಿ ನಿಟ್ಟುಸಿರು ಬಿಡುತ್ತಿದ್ದರು. ಆಗ ಆ ರಾಜರು ಹಾಹಾಕಾರ ಮಾಡುತ್ತಾ ದ್ರೌಪದಿಯ ಮೇಲಿನ ಅಭಿಲಾಷೆಯನ್ನೇ ತೊರೆದು ಸುಮ್ಮನಾದರು. ಆಮೇಲೆ ಚೇದಿರಾಜನು, ವೀರನು, ಬಲದಲ್ಲಿ ಯಮ ಸಮಾನನು, ಕೀರ್ತಿವಂತನು, ಬುದ್ಧಿವಂತನು, ಮಹಾ ತೇಜಸ್ವಿಯೂ ಆದ ಶಿಶುಪಾಲನು ರಾಜರ ಮುಂದೆ ಬಿಲ್ಲಿನ ಸಮೀಪಕ್ಕೆ ಬಂದು ನಿಂತನು. ಆತನು ಆ ಬಿಲ್ಲಿನ ನಾಣನ್ನು ಏರಿಸುವಾಗ ಅದನ್ನು ಎಳೆದು ಕೊಪ್ಪಿಗೆ ತಗಲಿಸಿಡುವುದಕ್ಕೆ ಉದ್ದಿನ ಕಾಳಿನಷ್ಟು ಕಡಿಮೆಯಾಗಿದ್ದಾಗ ಆ ಬಿಲ್ಲು ಚಿಮ್ಮಿ ಆತನಿಗೆ ತಾಗಲು ಅದರಿಂದ ಅವನು ಬಹಳವಾಗಿ ನೊಂದು ಮುಖ ಕೆಳಗಾಗಿ ಕೆಳಗೆ ಬಿದ್ದನು.
ಆತನು ಅಲ್ಲಿಂದೆದ್ದು ಹಾಗೆಯೇ ತನ್ನ ದೇಶಕ್ಕೆ ಹೊರಟನು. ಆಮೇಲೆ ಮಹಾಶೂರನು ಬಹಳ ಬಲಶಾಲಿಯೂ ಆದ ಜರಾಸಂಧನು ಮೇಲೆದ್ದು ಬಂದನು. ಅವನು ಶಂಖದಂತೆ ಕಂಠವುಳ್ಳವನು, ವಿಶಾಲವಾಗಿ ಉಬ್ಬಿದ ಹೆಗಲುಳ್ಳವನು, ಮದದಾನೆಯಂತೆ ನಡೆಯುಳ್ಳವನು, ಮದದಾನೆಯಂತೆ ಕೆಂಪಾದ ಕಣ್ಣುಳ್ಳವನು, ಆನೆಯಂತೆ ರೋಷವುಳ್ಳವನು. ಇಂತಹ ಆ ಮಗಧ ರಾಜನು ಮುಂದೆ ಬಂದು ಬಿಲ್ಲಿನ ಬಳಿಯಲ್ಲಿ ಪರ್ವತದಂತೆ ನಿಶ್ಚಲನಾಗಿ ನಿಂತನು. ಆತನು ನಾಣೇರಿಸುವಾಗ ಸಾಸುವೆಯ ಕಾಳಿನಷ್ಟು ದೂರವಿರುವಾಗ ಬಿಲ್ಲಿನ ತುದಿಯು ಚಿಮ್ಮಿ ಆತನಿಗೂ ಬಲವಾಗಿ ಹೊಡೆಯಿತು. ಆಗ ಆತನು ಹಿಂತಿರುಗಿ ನೋಡದೆ ತನ್ನ ರಾಜ್ಯಕ್ಕೆ ಹೊರಡುವುದರಲ್ಲಿದ್ದನು. ಆದರೆ ತಿರುಗಿ ಆತನು ಈ ಉತ್ತಮ ಧನುಸ್ಸನ್ನು ಯಾವ ರಾಜನು ಏರಿಸಬಲ್ಲನೋ ನೋಡಬೇಕು ಎಂದು ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡು ಅಲ್ಲಿಯೇ ನಿಂತನು. ಅಲ್ಲಿಂದಾಚೆಗೆ ಬಹಳ ಮಾನಿಯು, ಅಸ್ತ್ರಗಳಲ್ಲಿ ದೃಢವಾದ ಪರಿಜ್ಞಾನವುಳ್ಳವನು, ಸಕಲ ರಾಜಲಕ್ಷಣ ಸಂಪನ್ನನು, ಮಹಾಬಲಶಾಲಿಯೂ ಶೂರನೂ ಆದ ದುರ್ಯೋಧನನು ತನ್ನ ಸಹೋದರರ ಮಧ್ಯದಿಂದ ಮೇಲೆದ್ದು ಕಡೆಗಣ್ಣಿನಿಂದ ದ್ರೌಪದಿಯನ್ನು ನೋಡಿ ನೋಡಿ ಹಿಗ್ಗುತ್ತಾ ಬಿಲ್ಲಿನ ಸಮೀಪಕ್ಕೆ ಬಂದನು. ಆತನು ಬಿಲ್ಲನ್ನು ಕೈಗೆತ್ತಿಕೊಂಡು ಧನುರ್ಧಾರಿಯಾಗಿ ನಿಂತ ದೇವೇಂದ್ರನಂತೆ ಕಾಣುತ್ತಾ ಬಿಲ್ಲನ್ನು ಬಗ್ಗಿಸುವುದಕ್ಕೆ ಪ್ರಾರಂಭಿಸಿದನು. ಅದಕ್ಕೆ ನಾಣೇರಿಸುತ್ತಿರುವಾಗ ಇನ್ನು ಎಳ್ಳಿನ ಕಾಳಿನಷ್ಟು ಅವಕಾಶವಿದ್ದಾಗ ಆ ಬಿಲ್ಲು ಚಿಮ್ಮಿ ಅವನಿಗೂ ಬಲವಾಗಿ ಹೊಡೆಯಿತು. ಆಗ ಆತನು ಕೈಯಲ್ಲಿ ಕೈಯಿಂದ ಬಿಲ್ಲನ್ನು ಹಿಡಿಯುವುದಕ್ಕೂ ಆಗದೆ ನಡುಗುತ್ತಾ ಬೆರಳಿನ ನೋವನ್ನು ಸಹಿಸಲಾರದೆ ಬಂದು ಬಿಟ್ಟನು. ಹೀಗೆ ದುರ್ಯೋಧನನು ಅವಮಾನಿತನಾಗಿ ಹೋದ ಮೇಲೆ ಸೂರ್ಯಪುತ್ರನಾದರೂ ಸೂತಪುತ್ರನೆನಿಸಿದ ಕರ್ಣನು ಬಿಲ್ಲಿನ ಸಮೀಪಕ್ಕೆ ಬಂದು ಅದನ್ನು ಕೈಯಿಂದೆತ್ತಿದನು. ಆತನು ಅದನ್ನು ಬಗ್ಗಿಸಿ ನಾಣೇರಿಸುವಾಗ ಒಂದು ಕೂದಲಿನ ಎಳೆಯಷ್ಟು ಬಿಟ್ಟಿರುವಾಗಲೇ ಆ ಬಿಲ್ಲು ಚಿಮ್ಮಿ ಆತನಿಗೆ ಹೊಡೆಯಿತು. ಮೂರು ಲೋಕಗಳನ್ನು ಗೆಲ್ಲುವ ಶೂರನು, ಶಸ್ತ್ರದಲ್ಲಿ ತ್ರಿಲೋಕ ಪ್ರಸಿದ್ಧನೂ ಆದ ಕರ್ಣನೇ ಹೀಗೆ ಆ ಬಿಲ್ಲಿನಿಂದ ಬಾಧಿತನಾದುದನ್ನು ನೋಡಿ ಬೇರೆಯವರೆಲ್ಲರಿಗೂ ಆ ಬಿಲ್ಲಿನ ವಿಷಯದಲ್ಲಿ ಭೀತಿ ಹುಟ್ಟಿತು. ರಾಜಶ್ರೇಷ್ಠರೆಲ್ಲ ಮುಖವನ್ನು ಬಗ್ಗಿಸಿ ಅದನ್ನು ಕಣ್ಣೆತ್ತಿಯೂ ನೋಡದಿದ್ದರು. ಕರ್ಣನಿಗೆ ಆ ಬಿಲ್ಲಿನಿಂದಾದ ಅವಸ್ಥೆಯನ್ನು ನೋಡಿ ವೀರರಾದ ಇತರ ರಾಜರೆಲ್ಲರೂ ತಮಗೆ ಆ ಬಿಲ್ಲಿನ ಸಹವಾಸವೂ ಬೇಡ, ಆ ದ್ರೌಪದಿಯೂ ಬೇಡವೆಂದು ಅವಳ ಆಶೆಯನ್ನು ತೊರೆದು ಬಿಟ್ಟರು. ಆಮೇಲೆ ಆ ಸಭೆಯಲ್ಲಿ ಬಹಳ ದರ್ಪದಿಂದ ವೀರವಾದಗಳನ್ನು ಮಾಡಿದ ರಾಜರೆಲ್ಲ ಅವಮಾನಿತರಾಗಿ ಕುಳಿತಿರುವಾಗ ವೀರನು ಕುಂತಿ ಪುತ್ರನು ಆದ ಅರ್ಜುನನಿಗೆ ತಾನು ಆ ಧನುಸ್ಸನ್ನು ಬಗ್ಗಿಸಿ ನಾಣೇರಿಸಿ ಬಾಣಪ್ರಯೋಗ ಮಾಡುವ ಆಸೆ ಹುಟ್ಟಿತು. ಅದನ್ನು ನೋಡಿದೊಡನೆ ಅಲ್ಲಿ ದೇವದೇವೋತ್ತಮನಾದ ಶ್ರೀಕೃಷ್ಣನು ದ್ರೌಪದಿಯು ಅರ್ಜುನನ ಕೈಗೆ ಸಿಕ್ಕಿದಳೆಂದೇ ಭಾವಿಸಿ ಸಂತೋಷದಿಂದ ತನ್ನ ಪಕ್ಕದಲ್ಲಿದ್ದ ಬಲರಾಮನ ಕೈಯನ್ನು ಹಿಡಿದು ಕುಲುಕಿದನು.
ಯದುವೀರರಾದ ರಾಮ, ಕೃಷ್ಣರು, ಧೌಮ್ಯರು, ಧರ್ಮರಾಜನು, ಆತನ ಸಹೋದರರು ಇವರು ಹೊರತಾಗಿ ಆ ಮಹಾಸಭೆಯಲ್ಲಿದ್ದ ಬೇರೆ ಬ್ರಾಹ್ಮಣರಾಗಲಿ ರಾಜರಾಗಲಿ ವೇಷಧಾರಿಗಳಾಗಿದ್ದ ಆ ಪಾಂಡವರನ್ನು ಗುರುತಿಸಲಾರದಿದ್ದರು. ಇದು ಇನ್ನೂರ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.